Hi hello guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಐದುವರೆಗೆ ಎದ್ದಿದ್ದೀನಿ, ಯಾಕಂದರೆ ಗಗನ್ಗೆ ಒಂದು ವಾರ ಆಯಿತು, ಆರು ಗಂಟೆಗೆ ಕ್ಲಾಸ್ ಇದೆ ಅಬಾಕಸ್ದು, ಹಾಗಾಗಿ ಐದುವರೆಗೆ ಎದ್ದೊಳ್ತಿರೋದು. ಮತ್ತು ತುಂಬಾ ಚಳಿ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಅವ್ನು ಬಿಟ್ಟು ಬಂದುಬಿಟ್ಟು ಸ್ವೆಟ್ರು ಟೋಪಿ ಏನೂ ತೆಗ್ದಿಲ್ಲ. ತುಂಬಾ ಸಿಕ್ಕಾಪಟ್ಟೆ ಚಳಿ ಇದೆ, ಅದರಲ್ಲೂ ತಣ್ಣೀರಂತೂ ಬೆಳಗ್ಗೆ ಎದ್ದ ತಕ್ಷಣವೇ ಮುಟ್ಟೋಕ್ಕೆ ಆಗಲ್ಲ. ನಾನು ರಾತ್ರಿಯೇ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಕಿಚನೆಲ್ಲ ಕ್ಲೀನ್ ಮಾಡಿ ಮಲಗಿರ್ತೀನಿ, ಏಕೆಂದರೆ ಬೆಳಗ್ಗೆ ಎದ್ದು ಪಾತ್ರೆ ಎಲ್ಲ ತೊಳೆಯೋಕ್ಕಾಗಲ್ಲ. ಆದರೂ ನೀವು ನೈಟ್ ಪಾತ್ರೆ ಎಲ್ಲ ತೊಳೆದಿಟ್ಟೆ ಮಲ್ಕೊಳ್ಳಿ. ಯಾವತ್ತೂ ನೈಟ್ ಪಾತ್ರೆ ಎಲ್ಲ ಸಿಂಕಲ್ಲಿ ಬಿಟ್ಟು ಹಾಗೆ ಮಲ್ಕೋಬೇಡಿ. ಹಾಗೆ ನಾನು ಚಳಿ ಇರೋದ್ರಿಂದ ಸ್ವಲ್ಪ ಬಿಸಿನೀರು ಕುಡಿಯೋಣ ಅಂತೇಳಿ ಒಂದು ಲೋಟನ ಬಿಸಿನೀರನ್ನ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಬಿಸಿನೀರು ಕುಡಿಯೋದ್ರಿಂದ ನಮಗೆ ಬೇಗ ತುಂಬಾ ಜೀರ್ಣ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಬೆಳಗ್ಗೆ ಟೈಮ್ ಕುಡಿಯೋದ್ರಿಂದ ಒಳ್ಳೆಯದು ಅಂತಲೇ ಹೇಳ್ಬೋದು. ನಮ್ಮ ವೆಯ್ಟ್ ಲಾಸಿಗೆ ಬಿಸಿನೀರು ಬೆಳಗ್ಗೆ ಎದ್ದ ತಕ್ಷಣವೇ ಕುಡಿದ್ರೆ ತುಂಬಾ ಬೇಗ ನಾವು ವೆಯ್ಟ್ ಲಾಸ್ನ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಹಾಗೆ ನಾನು ಬಿಸಿನೀರೆಲ್ಲ ಇಟ್ಬಿಟ್ಟು ಸಾಂಬಾರಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಇವತ್ತು ಮೊಳಕೆ ಕಾಳು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ನಾನು ಬೀನ್ಸು, ನವಿಲುಕೋಸು ಹಾಗೆ ಆಲೂಗೆಡ್ಡೆನ ಹಾಕಿ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನಿವತ್ತು ಬೆಳಗ್ಗೆನೇ ಸಾಂಬಾರು ಮಾಡ್ತಿದ್ದೀನಿ ಅಂದರೆ ಇವತ್ತು ನಾನು ಉಂಡ್ಗಡ್ಬು ಮಾಡ್ತಾಯಿದ್ದೀನಿ. ಉಂಡ್ಗಡ್ಬಿಗೆ ಸ್ವಲ್ಪ ತರಕಾರಿ ಎಲ್ಲ ಜಾಸ್ತಿ ಹಾಕಿ ಮಾಡಿದರೆ ಸಾಂಬಾರು ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ನಾನು ಸ್ವಲ್ಪ ಮೊಳಕೆ ಕಾಳನ್ನ ನೀಟಾಗಿ ಜಾಲಿಸ್ಬಿಟ್ಟು ತೆಗೆದಿಟ್ಕೊತಾ ಇದ್ದೀನಿ, ಯಾಕಂದರೆ ಒಂದೊಂದು ಟೈಮ್ ಕಲ್ಲಿರುತ್ತೆ, ಹಾಗಾಗಿ ನೀಟಾಗಿ ಜಾಲಿಸ್ಬಿಟ್ಟು ತೆಗೆದಿಟ್ಕೋಬೇಕು. ಹಾಗೆ ನಾವು ನಾನ್ ವೆಜ್ ಮಾಡಿದರೆ ಮಾತ್ರ ಉಂಡುಗಡುಬನ್ನ ಮಾಡ್ತೀವಿ, ಯಾಕಂದರೆ ನಾನ್ ವೆಜ್ಜಿಗಂತೂ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ನೀವು ಮೊಟ್ಟೆ ಕೋಳಿ ಸಾಂಬಾರು ಅಂತೂ ಮಾಡಿ ಉಂಡುಗಡುಬು ಮಾಡಿಕೊಂಡ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನು ಅಪರೂಪಕ್ಕೆ ಮಾತ್ರ ಉಂಡುಗಡುಬನ್ನ ಮಾಡೋದು. ಮೊಳಕೆ ಕಾಳು ಸಾಂಬಾರು ಮಾಡಿದರೆ, ಅಂದರೆ ಸಾಂಬಾರು ಇಲ್ಲ ಅಂತ ಹೇಳಿದ್ರೆ ಮಾತ್ರ ನಾನು ಬೆಳಗ್ಗೆ ಟೈಮ್ ಸಾಂಬಾರು ಮಾಡಿ ಈ ಥರ ಮಾಡ್ತೀನಿ, ಇಲ್ಲ ಅಂದರೆ ನಾನು ಬೇರೆ ತಿಂಡಿ ಮಾಡ್ತೀನಿ. ಇದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಆದರೂ ನಾನು ಇವತ್ತು ಬೇಗ ಎದ್ದಿದ್ನಲ್ಲ ಅಂತ ಹೇಳಿ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನಾನಿವಾಗ ತರಕಾರಿ ಎಲ್ಲ ತೊಗೊಂಡು ನೀಟಾಗಿ ತರಕಾರಿನೆಲ್ಲ ಹೆಚ್ಚಿಟ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ಏಕೆಂದರೆ ಗಗನ್ ಬರೋದು ಏಳು ಗಂಟೆ ಆಗುತ್ತೆ, ನಾನೇ ಹೋಗಿ ಕರ್ಕೊಂಡು ಬರಬೇಕು. ಅಷ್ಟರಲ್ಲಿ ಸಾಂಬಾರೆಲ್ಲ ಮಾಡಿಟ್ಟು ಹೋಗೋಣ ಅಂತ ಹೇಳಿ ಬೇಗ ತರಕಾರಿನೆಲ್ಲ ಹೆಚ್ಚಿಟ್ಕೋತಾ ಇದ್ದೀನಿ. ಹಾಗೆ ಮತ್ತು ಉಂಡುಗಡುಬಿಗೂ ಕೂಡ ನಾನು ಈ ಕಡೆ ಸೈಡಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ತರಕಾರಿ ಎಲ್ಲ ಕಟ್ ಮಾಡಿದ್ದಾದಮೇಲೆ ಅಕ್ಕಿನ ನೀವು ಮಿಕ್ಸಿಯಲ್ಲಿ ತರ್ತರಿಯಾಗಿ ಪುಡಿ ಮಾಡ್ಕೋಬೇಕು. ಉಣ್ಗಡಬಿಗೆ ನೀವು ದಪ್ಪ ದಪ್ಪನೇ ಪುಡಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ನಾನು ಅದನ್ನು ಸ್ವಲ್ಪ ಅರಳಬೇಕು ಅಂತ ಹೇಳ್ಬಿಟ್ಟು ಒಂದು ಪ್ಲೇಟ್ನ ಮುಚ್ಚಿ ಇಟ್ಟಿದ್ದೀನಿ. ಹಾಗೆ ಪಕ್ಕದಲ್ಲಿ ಒಂದು ಬಾಣಲೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಸಾಂಬಾರಿಗೆ ನಾನು ಮಸಾಲೆಯನ್ನೆಲ್ಲ ಜೋಡಿಸ್ಕೊಂಡು ಇಟ್ಕೊಂಡಿದ್ನಲ್ಲ ಅದನ್ನೆಲ್ಲ ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಾನು ಸಾಂಬಾರಿಗೆ ಏನೇನು ಹಾಕಿದ್ದೀನಿ ಅಂತ ಹೇಳಿದ್ರೆ ಎರಡು ಈರುಳ್ಳಿ ಹಾಕಿದ್ದೀನಿ, ಹಾಗೆ ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಅರಿಶಿನ, ಇಷ್ಟನ್ನ ನೀಟಾಗಿ ಫ್ರೈ ಮಾಡ್ಕೋಬೇಕು ಮೊದಲಿಗೆ. ಆಮೇಲೆ ಒಗ್ಗರಣೆಗೆ ನಾವು ಎರಡು ಟೊಮೊಟೊ ಹಾಗೆ ಒಂದು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೆ. ಅದರಲ್ಲಿ ನಾನು ಎರಡೆರಡು ನಾಲ್ಕು ಟೊಮೊಟೊನ ಹೆಚ್ಚಿಟ್ಕೊಂಡಿದ್ದೆ. ಅದರಲ್ಲಿ ಎರಡು ಟೊಮೊಟೊನ ನಾನು ಇವಾಗ ಇದ್ರೊಳಗಡೆ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನೀವು ಮಸಾಲೆ ಜೊತೆಗೆ ಫ್ರೈ ಮಾಡೋದ್ರಿಂದ ತುಂಬಾ ಚೆನ್ನಾಗಾಗುತ್ತೆ ಸಾಂಬಾರು ಅಂತಲೇ ಹೇಳ್ಬೋದು. ಎರಡು ಟೊಮೊಟೊ ಒಗ್ಗರಣೆಗೆ ಹಾಕಿ ಎರಡು ಟೊಮೊಟೊನ ಮಸಾಲೆ ಒಳಗೆ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಮೊಳಕೆ ಕಾಳು ಸಾಂಬಾರಿಗಂತೂ ತುಂಬಾ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ನಾನಿವಾಗ ಎಲ್ಲ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನನಗಂತೂ ಸ್ವಲ್ಪ ತುಂಬಾ ಶೀತ ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ ಗಗನ್ ಕ್ಲಾಸಿಗೆ ಹೋಗ್ತಾನಲ್ಲ, ಅವನ ಜೊತೆ ನಾನು ಎದ್ಬಿಟ್ಟು ಅವನಿಗೂ ತುಂಬಾ ಶೀತ ಆಗಿದೆ, ಹಾಗೆ ನನಗೂ ಕೂಡ ಶೀತ ಆಗಿದೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ವಾಯ್ಸ್ ಏನಾದರೂ ನಿಮಗೆ ಇಷ್ಟ ಆಗಲಿಲ್ಲ ಅಂತ ಹೇಳಿದ್ರೆ ಅಡ್ಜಸ್ಟ್ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಪಕ್ಕದಲ್ಲಿ ಇವಾಗ ನಾನು ಕಡ್ಬಿಗೆ ಇಟ್ಟಿದ್ನಲ್ಲ ಅದು ಸ್ವಲ್ಪ ಅರಳಿದೆ. ಇವಾಗ ನಾನು ಗ್ಯಾಸ್ನ ಆಫ್ ಮಾಡಿಬಿಟ್ಟು ನೀಟಾಗಿ ಮಸಾಲೆನೆಲ್ಲ ಈ ಕಡೆ ಫ್ರೈ ಮಾಡಿ ತೆಗೆದಿಟ್ಕೊಂಡು ರುಬ್ಕೊಂಡು ರುಬ್ಕೊಳ್ಳೋಕ್ಕೆ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ನಾನು ಮಸಾಲೆ ಎಲ್ಲ ಫ್ರೈ ಮಾಡಿದ್ದಾದಮೇಲೆ ಒಂದು ಕುಕ್ಕರ್ನ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಎಲ್ಲ ಬಿಸಿ ಆಗಿದ್ದಾದಮೇಲೆ ನಾನು ಮೊದಲಿಗೆ ಸಾಸಿವೆನ ಹಾಕಿ ಸಾಸಿವೆ ಎಲ್ಲ ಸಿಡ್ದಿದ್ದಾದಮೇಲೆ ನಾನು ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಿದ್ದಾದಮೇಲೆ ನಾನು ಟೊಮೊಟೊನ ಹಾಕ್ತೀನಿ. ಯಾಕಂದರೆ ಈರುಳ್ಳಿ ನೀಟಾಗಿ ಫ್ರೈ ಆಗಬೇಕು. ಈರುಳ್ಳಿ ಹಸಿ ವಾಸನೆ ಹೋಗಲಿಲ್ಲ ಅಂದರೆ ಸಾಂಬಾರು ಫ್ಲೇವರು ಚೆನ್ನಾಗಿ ಬರಲ್ಲ. ಹಾಗಾಗಿ ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಫ್ರೈ ಆಗ್ತಿದೆ, ನೋಡ್ತಾ ಇರ್ಬೋದು ನೀವು. ಸ್ವಲ್ಪ ಕೆಂಪಾಗೋ ರೀತಿ ಫ್ರೈ ಮಾಡಿಬಿಟ್ಟು ಆಮೇಲೆ ನೀವು ಟೊಮೊಟೊನ ಹಾಕಿದರೆ ನೀಟಾಗಿ ಒಗ್ಗರಣೆ ಎಲ್ಲ ನೀಟಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇವಾಗ ಈರುಳ್ಳಿ ಎಲ್ಲ ನೀಟಾಗಿ ಫ್ರೈ ಆಗಿದೆ. ಇವಾಗ ನಾನು ಅದಕ್ಕೆ ಎರಡು ಟೊಮೊಟೊನ ಹಾಕ್ತೀನಿ. ಯಾಕಂದರೆ ಆವಾಗಲೇ ನಾನು ಎರಡು ಮಸಾಲೆಗೊಳಗೆ ಫ್ರೈ ಮಾಡ್ಕೊಂಡು ಖಾರದಲ್ಲಿ ರುಬ್ಬಿದ್ದೀನಿ. ಇವಾಗ ನಾನು ಎರಡು ಟೊಮೊಟೊನ ಒಗ್ಗರಣೆ ಒಳಗೆ ಹಾಕ್ತಾಯಿದ್ದೀನಿ. ಟೊಮೊಟೊ ಸ್ವಲ್ಪ ನೀಟಾಗೆ ಫ್ರೈ ಆಗಬೇಕು. ನೀವು ನೀಟಾಗೆ ಫ್ರೈ ಆಗಬೇಕು ಅಂತ ಹೇಳಿದ್ರೆ ಸ್ವಲ್ಪ ಟೊಮೊಟೊ ಹಾಕಿದ್ದಾದಮೇಲೆ ನೀವು ಸ್ವಲ್ಪ ಸಾಲ್ಟನ್ನ ಹಾಕಿದರೆ ಬೇಗನೆ ಟೊಮೊಟೊ ಎಲ್ಲ ನೀಟಾಗಿ ಕರಗ್ಬಿಟ್ಟು ಫ್ರೈ ಆಗುತ್ತೆ. ನೀವು ಯಾವಾಗಲೂ ಒಗ್ಗರಣೆ ಹಾಕಬೇಕಾದ್ರೆ ಟೊಮೊಟೊ ಹಾಕಿದರೆ ಈ ಥರ ಸ್ವಲ್ಪ ಸಾಲ್ಟನ್ನ ಹಾಕಿ ಬೇಗನೆ ಟೊಮೊಟೊ ಕರಗಿ ಫ್ರೈ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಯಾವಾಗಲೂ ಇದೇ ರೀತಿ ಒಗ್ಗರಣೆ ಮಾಡಬೇಕಾದ್ರೆ ಸ್ವಲ್ಪ ಟೊಮೊಟೊನ ಹಾಕ್ತೀನಿ. ಹಾಗೆ ನೀವು ಈರುಳ್ಳಿ ಬೇಗ ಫ್ರೈ ಆಗಬೇಕು ಅಂತ ಹೇಳಿದ್ರೆ ಅದಕ್ಕೂ ಕೂಡ ನೀವು ಸ್ವಲ್ಪ ಸಾಲ್ಟನ್ನ ಹಾಕಿದರೆ ಬೇಗನೆ ಎಲ್ಲ ನೀಟಾಗಿ ಫ್ರೈ ಆಗುತ್ತೆ. ಇವಾಗ ಇದು ಎಲ್ಲ ಫ್ರೈ ಆಗಿದೆ. ಫ್ರೈ ಆಗಿದ್ದಾದಮೇಲೆ ನಾನು ಆವಾಗಲೇ ಮೊಳಕೆ ಕಾಳನ್ನ ನೀಟಾಗಿ ಜಾಲಿಸ್ಬಿಟ್ಟು ತೆಗೆದಿಟ್ಕೊಂಡಿದ್ದೆ. ನೀವು ಒಗ್ಗರಣೆ ಒಳಗೆ ಮೊಳಕೆ ಕಾಳನ್ನ ಹಾಕಿದ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ನೀಟಾಗಿ ಕಾಳಿಗೆಲ್ಲ ಒಗ್ಗರಣೆ ಎಲ್ಲ ನೀಟಾಗಿ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ನೀವು ಖಾರ ಹಾಕಬೇಕು. ಫಸ್ಟು ಕಾಳೆಲ್ಲ ಹಾಕ್ಬಿಟ್ಟು ನೀಟಾಗಿ ಒಗ್ಗರಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಆ ಒಗ್ಗರಣೆ ಒಳಗೆ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾನು ತರಕಾರಿನ ಹಾಕ್ತಾಯಿದ್ದೀನಿ. ಹಾಗೆ ನೀವು ತರಕಾರಿ ಮತ್ತು ಕಾಳು ಎರಡೂ ಕೂಡ ನೀಟಾಗಿ ಒಗ್ಗರಣೆ ಒಳಗೆ ಫ್ರೈ ಮಾಡಿದ್ದಾದಮೇಲೆ ನೀವು ಖಾರನ ಹಾಕಬೇಕು. ನಾನು ಆವಾಗಲೇ ಜೋಡಿಸಿಟ್ಕೊಂಡಿದ್ನಲ್ಲ ಮಸಾಲೆ ಖಾರ, ಅದನ್ನು ನೀಟಾಗಿ ರುಬ್ಕೊಬಿಟ್ಟು ಅದರೊಳಗಡೆ ಹಾಕಬೇಕು. ನೋಡ್ತಾ ಇರ್ಬೋದು ನಾನು ಯಾವ ರೀತಿ ರುಬ್ಕೊಂಡಿದ್ದೀನಿ ಅಂತ. ನೀವು ಇದೇ ಥರ ನುಣ್ಣಗಾಗೋ ರೀತಿ ರುಬ್ಕೊಬಿಟ್ಟು ಇದರೊಳಗಡೆ ಹಾಕಿ. ಈಗ ನಿಮಗೆ ಎಷ್ಟು ಸಾಂಬಾರು ಬೇಕು ಅಂತ ನೋಡ್ಕೊಂಡು ನೀವು ನೀರನ್ನ ಹಾಕ್ಕೊಂಡು ಸಾಂಬಾರನ್ನ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಾಗುತ್ತೆ ಅಂತ ಹೇಳ್ಬೋದು. ನಮ್ಮ ಮನೇಲಂತೂ ಮೊಳಕೆ ಕಾಳು ಸಾಂಬಾರು ಅಂದರೆ ತುಂಬಾ ಇಷ್ಟಪಡ್ತಾರೆ. ಅದರಲ್ಲೂ ಇವತ್ತು ನಾನು ಉಂಡ್ಗಡ್ಡು ಮಾಡಿದ್ದೀನಿ ಅಂತಂದರೆ ಇನ್ನೂ ಇಷ್ಟಪಟ್ಟು ತಿಂತಾರೆ. ನಮ್ಮ ಮಕ್ಕಳಿಗಂತೂ ತುಂಬಾ ಇಷ್ಟ ಉಂಡುಗಡುಬು ಮತ್ತು ಈ ಥರ ಸಾಂಬಾರು ಅಂದರೆ. ಅದರಲ್ಲೂ ನಾನ್ ವೆಜ್ ಸಾಂಬಾರಿಗೆ ಉಂಡ್ಗಡ್ಬು ಮಾಡಿದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಇವಾಗ ನನಗೆ ಎಷ್ಟು ಬೇಕು ಸಾಂಬಾರು ಅಂತ ನೋಡ್ಕೊಂಡು ನಾನು ನೀರನ್ನ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಲಾಸ್ಟಿಗೆ ನಮಗೆ ರುಚಿಗೆ ಎಷ್ಟು ಬೇಕು ಅಂತ ನೋಡ್ಕೊಂಡು ನೀವು ಸಾಲ್ಟನ್ನ ಹಾಕೋಬೇಕು.
ನಾನು ಆವಾಗಲೇ ಟೊಮೊಟೊ ಜೊತೆಗೆ ಸ್ವಲ್ಪ ಸಾಲ್ಟ್ ಹಾಕಿದ್ದೆ. ಹಾಗಾಗಿ ನಾನಿವಾಗ ನೋಡ್ಕೊಂಡು ಟೇಸ್ಟ್ ನೋಡಿಬಿಟ್ಟು ನಾನು ಸಾಲ್ಟನ್ನ ಹಾಕ್ತೀನಿ. ಯಾಕಂದರೆ ಆವಾಗಲೇ ಸ್ವಲ್ಪ ಹಾಕಿದ್ವಲ್ಲ, ಹಾಗಾಗಿ ಸ್ವಲ್ಪ ಉಪ್ಪಾದರೆ ಸಾಂಬಾರು ಟೇಸ್ಟೇ ಹೋಗ್ಬಿಡುತ್ತೆ. ಹಾಗಾಗಿ ಟೇಸ್ಟ್ ನೋಡಿ ನಿಮಗೆ ಎಷ್ಟು ಬೇಕು ಅಂತ ನೋಡಿ ಸಾಲ್ಟನ್ನ ಹಾಕ್ಕೊಳ್ಳಿ. ಈಗ ನನಗೆ ಎಷ್ಟು ಬೇಕು ಅಂತ ಸಾಂಬಾರು ನೋಡಿಬಿಟ್ಟು ನಾನಿವಾಗ ಕುಕ್ಕರ್ ಮುಚ್ಚಳನ ಹಾಕಿ ಒಂದೆರಡು ವಿಸಲ್ ಹೊಡ್ಸ್ಕೊತೀನಿ. ಒಂದು ವಿಸಲ್ಗೆ ಕಾಳೆಲ್ಲ ನೀಟಾಗಿ ಬೆಂದಿರಲ್ಲ, ಹಾಗಾಗಿ ನಾನು ಎರಡು ವಿಸಲ್ ಹೊಡ್ಸ್ಕೊತೀನಿ. ನೋಡ್ತಾ ಇರ್ಬೋದು, ಇವಾಗ ಕುಕ್ಕರೆಲ್ಲ ಮುಚ್ಚಿ ಹಾಕ್ತಾಯಿದ್ದೀನಿ. ಹಾಗೆ ನಾನು ಕುಕ್ಕರಲ್ಲಿ ಸಾಂಬಾರೆಲ್ಲ ಇಟ್ಟಿದ್ದಾದಮೇಲೆ ಇವಾಗ ಉಂಡುಗಡಬನ್ನ ಕಟ್ತಾಯಿದ್ದೀನಿ. ನೀವು ಬಿಸಿ ಬಿಸಿದು ಕಟ್ಟೋದ್ರಿಂದ ಉಂಡೆ ಏನೂ ಹೊಡ್ಕೊಳ್ಳಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಸ್ವಲ್ಪ ತಣ್ಣಗಾದ್ಮೇಲೆ ಕಟ್ಟಿದರೆ ಉಂಡೆ ಎಲ್ಲ ನೀಟಾಗಿ ಕಟ್ಟೋದಕ್ಕೆ ಬರೋದಿಲ್ಲ. ಹಾಗಾಗಿ ಬಿಸಿ ಬಿಸಿದೇ ನೀವು ಒಂದು ಬೌಲಲ್ಲಿ ತಣ್ಣೀರನ್ನ ಇಟ್ಕೊಂಡು ನೀಟಾಗಿ ಕೈಯಲ್ಲಿ ಮಿದ್ದಿ ಕಟ್ಟೋದ್ರಿಂದ ಉಂಡೆ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ನಾನು ಗ್ಯಾಸ್ ಮೇಲೆ ಒಂದು ಇಡ್ಲಿ ಪಾತ್ರೆಯಲ್ಲಿ ನೀರನ್ನ ಕಾಯೋದಕ್ಕೆ ಅಂತ ಇಟ್ಟಿದ್ದೆ. ಏಕೆಂದರೆ ನಾವಿವಾಗ ಉಂಡುಗಡ್ಬೆಲ್ಲ ಅದರೊಳಗಡೆ ಹಾಕಿ ನಾವು ಅದನ್ನು ನೀಟಾಗಿ ಬೇಯಿಸಬೇಕು. ನೋಡ್ತಾ ಇರ್ಬೋದು, ನೀರು ಇವಾಗ ನೀಟಾಗಿ ಕುದೀತಾ ಇದೆ. ನಾನಿವಾಗ ಒಂದೊಂದೇ ಉಂಡುಗಡಬನ್ನ ತೊಗೊಂಡು ಅದರೊಳಗಡೆ ಇಡ್ತಾ ಇದ್ದೀನಿ. ಏಕೆಂದರೆ ಸ್ವಲ್ಪ ಅರಳಬೇಕಷ್ಟೇ, ತುಂಬಾ ಚೆನ್ನಾಗಾಗುತ್ತೆ. ಇದರಲ್ಲಿ ಅರಳೋದ್ರಿಂದ ನೀಟಾಗಿ ಉಂಡುಗಡುಬು ಸಾಫ್ಟಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ನಾನು ಒಂದೊಂದೇ ನೀಟಾಗಿ ಯಾವ ರೀತಿ ಇಡ್ತಾ ಇದ್ದೀನಿ ಅಂತ. ನೀವು ಇದೇ ರೀತಿ ಯಾರಾದರೂ ಕಡುಬಿನ ತಪ್ಪಲಿ ಇಲ್ಲ ಅಂತ ಹೇಳಿದ್ರೆ ನೀವು ಇಡ್ಲಿ ಪಾತ್ರೆಯಲ್ಲೇ ಮಾಡ್ಬೋದು. ನಾನು ಇಡ್ಲಿ ಪಾತ್ರೆಯಲ್ಲೇ ಮಾಡ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. ನಾವು ಇದನ್ನು ಒಂದು ಐದಾರು ಜನ ತಿನ್ಬೋದು, ಅಷ್ಟು ಮಾಡ್ಬೋದು ಒಂದು ಸಲಿಗೆ. ನಾನು ಇದ್ರ ತುಂಬ ಮಾಡಿದ್ದೆ, ಯಾಕಂದರೆ ಮಕ್ಕಳಿಗೆ ಇಷ್ಟ ಅಲ್ಲ ಅಂತ ಹೇಳ್ಬಿಟ್ಟು ಸಂಜೆನೂ ಸ್ಕೂಲಿಂದ ಬಂದು ತಿಂತಾರೆ ಅಂತ ಹೇಳಿ ಇದ್ರ ಫುಲ್ ಮಾಡ್ಕೊಂಡಿದ್ದೆ. ಅಂದರೆ ನಾವು ಆ ಪ್ಲೇಟ್ ಇಟ್ಟಿರ್ತೀವಲ್ಲ, ಅದರಲ್ಲಿ ಅರ್ಧ ಆಗುತ್ತೆ ಅಷ್ಟೇ, ಫುಲ್ ಏನಲ್ಲ. ಹಾಗೆ ನಾನು ಕಡುಬನ್ನ ಅಳೋದಕ್ಕಿಟ್ಟು ನಮ್ಮ ಮನೆಯಿಂದ ಒಂದು ಐದು ನಿಮಿಷ ಆಗುತ್ತೆ ಅಷ್ಟೇ. ಗಗನ್ನ ಕರ್ಕೊಂಡು ಬರೋಣ ಅಂತ ಹೇಳಿ ಹೊರಟೆ. ಗಗನ್ನು ಕೂಡ ಕ್ಲಾಸ್ ಮುಗಿಸ್ಕೊಂಡು ಹೊರಗಡೆ ಬಂದು ವೆಯ್ಟ್ ಮಾಡ್ತಾಯಿದ್ದ. ಅವನನ್ನು ಕರ್ಕೊಂಡು ನಾನಿವಾಗ ಬರ್ತಾಯಿದ್ದೀನಿ. ನಾವಿವಾಗ ಮನೆ ಹತ್ರ ಬಂದ್ವಿ. ನಮ್ಮ ಮನೆಗೂ ಅಬಾಕಾಸಿಗೂ ಒಂದು ಐದು ನಿಮಿಷ ಆಗುತ್ತೆ ಅಷ್ಟೇ. ನೋಡ್ತಾ ಇರ್ಬೋದು, ಗಗನ್ ಅಂತೂ ಫುಲ್ ಜರ್ಕಿ ಟೋಪಿ ಎಲ್ಲ ಹಾಕೊಂಡ್ರು ಅವನಿಗೆ ಫುಲ್ಲು ಶೀತ ಜಾಸ್ತಿನೇ ಆಗಿದೆ. ಯಾಕಂದರೆ ಬೆಳಗ್ಗೆ ಟೈಮು ನಾನು ಬಿಸಿನೀರು ಇಟ್ಟಿರ್ತೀನಿ, ಆದರೂ ಅವನು ತಣ್ಣೀರಲ್ಲೇ ಮುಖ ವಾಶ್ ಮಾಡ್ಕೊಂಡು ಹೋಗ್ತಾನೆ ಒಂದೊಂದು ದಿನ. ಹಾಗಾಗಿ ಮತ್ತು ನಾನು ಐದು ನಿಮಿಷ ಆಗುತ್ತಲ್ಲ ಅಂತ ಹೇಳಿ ಗ್ಯಾಸ್ನ ಆನಲ್ಲೇ ಬಿಟ್ಟೋಗಿದ್ದೆ, ಯಾಕಂದರೆ ಕಡುಬು ಅರಳಕ್ಕಿಟ್ಟೋಗಿದ್ದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅರಳಿದೆ ಅಂತ ಹೇಳಿ. ಗಗನ್ ಅಂತೂ ತುಂಬಾ ಖುಷಿಯಿಂದ ತಿಂತಾನೆ ಇವತ್ತು. ಅವನಿಗೆ ಉಂಡುಗಡುಬು ಮತ್ತು ಚಿಕನ್ ಸಾಂಬಾರು ಇದ್ದರೆ ಇನ್ನೂ ಇಷ್ಟಪಟ್ಟು ತಿಂತಾನೆ. ಇವತ್ತು ನಾನು ಮೊಳಕೆ ಕಾಳು ಸಾಂಬಾರು ಅಂತ ಹೇಳ್ದೆ, ಆದರೂ ಸರಿ ಏನಾಗಲ್ಲ ಅಂತ ಹೇಳ್ದ. ಅವನಿಗಂತೂ ಇವತ್ತು ಖುಷಿಯಾಗುತ್ತೆ. ಅಂದರೆ ಮೊಳಕೆ ಕಾಳು ಸಾಂಬಾರು ಚಿಕನ್ ಸಾಂಬಾರು ಥರನೇ ಇರುತ್ತೆ, ಹಾಗಾಗಿ ಮಕ್ಕಳಿಗೂ ಕೂಡ ಟೈಮ್ ಆಗುತ್ತೆ ಅಂತ ಹೇಳಿ ಅವರಿಗೆಲ್ಲ ಸ್ನಾನ ಮಾಡಿಸಿ ರೆಡಿ ಮಾಡಿ ತಿಂಡಿನ ಹಾಕ್ಕೊಟ್ಟೆ. ಅವರಿಗೆ ಒಂಬತ್ತುವರೆ ಒಂಬತ್ತು ಕಾಲಿಗೆಲ್ಲ ವ್ಯಾನ್ ಬರುತ್ತೆ. ಹಾಗೆ ನಾನು ಕೂಡ ಸ್ನಾನ ಮಾಡ್ಕೊಂಡು ಪೂಜೆ ಮಾಡೋಣ ಅಂತ ಹೇಳಿ ರೆಡಿ ಆಗ್ತಾಯಿದ್ದೀನಿ. ನನಗೆ ಇವಾಗ ಚಳಿಗಾಲ ಇರೋದ್ರಿಂದ ಬಾಡಿ ಲೋಷನ್ ಹಚ್ಕೊಳ್ಳಿಲ್ಲ ಅಂತಂದರೆ ನಂದು ಡ್ರೈ ಸ್ಕಿನ್ ಆಗಿರೋದ್ರಿಂದ ಆಗೋದೇ ಇಲ್ಲ. ಹಾಗಾಗಿ ನಾನು ಮುಖಕ್ಕಾಗಿರ್ಬೋದು, ಕೈ ಕಾಲಿಗಾಗಿರ್ಬೋದು ಫುಲ್ಲು ನಾನು ಬಾಡಿ ಲೋಷನ್ ಹಚ್ಕೋತೀನಿ. ಏಕೆಂದರೆ ಫುಲ್ಲು ಡ್ರೈ ಸ್ಕಿನ್ ನಂದು. ಹಾಗಾಗಿ ಮತ್ತು ನಾನು ಯಾವಾಗಲೂ ವ್ಯಾಸ್ಲಿನ್ ಮಾಯ್ಶ್ಚರೈಸರ್ ಕ್ರೀಮ್ನೇ ಹಚ್ಚೋದು, ನನಗೆ ಅದು ಅಡ್ಜಸ್ಟ್ ಆಗಿದೆ. ಹಾಗಾಗಿ ನಾನು ಬೇರೆ ಯಾವುದು ಕ್ರೀಮ್ನ ಹಚ್ಕೊಳ್ಳಲ್ಲ, ಮನೆಯಲ್ಲಿ ಫುಲ್ಲು ಇದನ್ನೇ ಹಚ್ಕೊಳ್ಳೋದು. ನಾನು ಇದನ್ನು ಒಂದು ಅರ್ಧ ಗಂಟೆ ಒಂದು ಗಂಟೆ ಬಿಟ್ಟರು ನಂದು ಡ್ರೈ ಸ್ಕಿನ್ ಆ ಥರ ಆಗುತ್ತೆ ಈ ಕ್ರೀಮ್ ಅಪ್ಲೈ ಮಾಡಿದರು. ಹಾಗೆ ನಾನು ತುಟಿಗೆ ಹಿಮಾಲಯ ಲಿಪ್ ಬಾಮ್ನೇ ಹಾಕೋದು, ಅದು ತುಂಬಾ ನ್ಯಾಚುರಲ್ಲಾಗಿ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾನು ಇವೆರಡೇ ಯೂಸ್ ಮಾಡೋದು. ಹಾಗೆ ಮಾಮೂಲಿ ಒಂದು ಸ್ಟಿಕ್ಕರು. ನಾನು ಇದನ್ನೆಲ್ಲ ಹಚ್ಕೊಂಡಿದ್ದಾದಮೇಲೆ ಇವಾಗ ಪೂಜೆನ ಸ್ಟಾರ್ಟ್ ಮಾಡಬೇಕು. ನಾನು ಎಲ್ಲ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿದ್ದೆ ನೆನ್ನೆ ನೈಟು. ಇವತ್ತೇನು ನಾನು ದೇವರೆಲ್ಲ ಏನು ತೊಳೆದು ಕ್ಲೀನ್ ಮಾಡೋಕ್ಕೆ ಹೋಗಲ್ಲ, ಏಕೆಂದರೆ ನಾವು ಮಂಗಳವಾರ ಮಾತ್ರ ನೀಟಾಗಿ ದೇವರೆಲ್ಲ ತೊಳೆದು ನೀಟಾಗಿ ಕಳಶ ಎಲ್ಲ ತೆಗೆದ್ಬಿಟ್ಟು ಪೂಜೆನ ಮಾಡೋದು. ಇವತ್ತು ಹಾಗೆ ನಾನು ಹೂವನ್ನೆಲ್ಲ ಮುಡಿಸಿ ಗುರುವಾರ ಆಗಿರೋದ್ರಿಂದ ನೀಟಾಗಿ ಪೂಜೆ ಮಾಡ್ತೀನಿ. ನೋಡ್ತಾ ಇರ್ಬೋದು, ಇವತ್ತು ಸ್ವಲ್ಪ ಲೇಟ್ ಆಯಿತು. ಡೈಲಿ ಗಗನ್ನೇ ಪೂಜೆ ಮಾಡ್ತಿದ್ದಿದ್ದು, ಇವತ್ತು ಅವರನ್ನೆಲ್ಲ ಕಳಿಸ್ಬಿಟ್ಟು ನಾನು ಪೂಜೆನ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.